ಶ್ರೀ ಗುರುಗೌರಿ ಸೋಮಲಿಂಗೇಶ್ವರನನ್ನು ಮನದಲ್ಲಿ ಸ್ಮರಿಸುತ್ತಾ, ಆತನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ನಾಡಗೌಡ ಅಮೋಘ ಸಿದ್ದೇಶ್ವರನ್ನು ಮನದಲ್ಲಿ ಸ್ಮರಿಸುತ್ತಾ, ಯಾಕಂದ್ರ ಅಲ್ಲಿಂದ ಇಲ್ಲಿ ಮಟ್ಟ ಕರೆಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಎಲ್ಲ ಹುಡುಗರು ಹುಮ್ಮಸ್ಸದಿಂದ ಕಾರ್ಯಕ್ರಮವನ್ನು ನೆರವೇರಿಸಿ ಇದನ್ನೆಲ್ಲ ಮಾಡಿದಂತ ಹುಡುಗರನ್ನ ಇವತ್ತು ಇಲ್ಲಿಲ್ಲ. ಫೋನ್ ಹಚ್ಚಿ ಹಾಕತ್ರ ನಮಗ ಅವ್ರು ಹಾದ್ಯಾಗ ಬರೋ ಟೈಮ್ದಾಗನ ಕಾರ್ಯಕ್ರಮಕ್ಕ ಬರಾಕತ್ತಿರಿ ಗುರುಗಳು, ನಾವು ಹಿಂಗಾಗ್ಯದ ಒಂದ್ ಸ್ವಲ್ಪ ಇದನ್ನ ಮಾಡ್ರಿ ಅಂತೇಳಿ. ಅದನ್ನೆಲ್ಲ ಮಾಡ್ಲಿ, ಮಾಡುವಂತವ್ರು ಎಲ್ಲಾರು ಅವ್ರ ಅನುಭೋಗ ಅವ್ರು ಉಣು ಉಣ್ತಾರ. ಆ ಕ್ರಾಂತಿವೀರ ನಾವೆಲ್ಲ ಕಣ್ಣು ಮುಚ್ಚಿದ್ರು ಸರಿ, ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇವ್ರ ಯಾವತ್ತೂ ನಿಮ್ಮ ಮ್ಯಾಲ ಕಣ್ಣು ಮುಚ್ಚಾಕ ಸಾಧ್ಯನೇ ಇರುದಿಲ್ಲ. ಯಾರು ಅನ್ಯಾಯ ಮಾಡ್ತಾರಲ್ಲ ಅವ್ರು ಅಳಗಾಲ ಹಾಕೋತ ಹೋಗ್ತಾರ ಅಂತ ಹೇಳ್ತಾ, ನಮ್ಮನ್ನು ಕರೆಸಿ ಇಲ್ಲಿ ಗೌರವಿಸಿ ಸನ್ಮಾನಿಸಿ ಹಾಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿರ್ತಕ್ಕಂಥ ಎಲ್ಲ ಯುವಕರಿಗೂ ಹಾಗೂ ಊರಿನ ಗಣ್ಯರಿಗೂ ಹಿರಿಯರಿಗೂ ನಮಸ್ಕರಿಸುತ್ತಾ ವಂದನೆ.